8 ಗ್ರಾಮಗಳ ಮೇಲೆ ಅರಣ್ಯ ಇಲಾಖೆಯ ತೂಗುಗತ್ತಿ ತೂಗ್ತಾ ಇದೆ. ಸಕಲೇಶಪುರದ ಅಗನಿ ಸುತ್ತಮುತ್ತಲಿನ 8 ಗ್ರಾಮಗಳ ಜನರಿಗೆ ಈಗ ಆತಂಕ ಎದುರಾಗಿದೆ. ಸೆಕ್ಷನ್ 4 ಮತ್ತು ಸೆಕ್ಷನ್ 7ಕ್ಕೆ ಸೇರಿದ ಪ್ರದೇಶ ಇದು ಅಂತ ಬೋರ್ಡ್ ಅನ್ನ ಹಾಕಲಾಗಿದೆ. ಹಾಸನದಲ್ಲಿ 8 ಗ್ರಾಮಗಳ ಮೇಲೆ ಈಗ ಅರಣ್ಯ ಇಲಾಖೆಯ ತೂಗುಗತ್ತಿ ನೇತಾಡ್ತಾ ಇದೆ. ಸೆಕ್ಷನ್ 4 ಮತ್ತು ಸೆಕ್ಷನ್ 7ಕ್ಕೆ ಈ ಪ್ರದೇಶ ಸೇರಿದೆ ಅಂತ ಬೋರ್ಡ್ ಹಾಕೊಂಡಿದ್ದಾರೆ. ಗ್ರಾಮದ ಒಳಗೆ ಅತಿಕ್ರಮ ಪ್ರವೇಶ ಮಾಡುವಂತಿಲ್ಲ ಅಂತ ಬೋರ್ಡ್ ಇದೆ. ಸುಮಾರು 1000ಕ್ಕೂ ಹೆಚ್ಚು ಕುಟುಂಬಗಳು ಬೀದಿಗೆ ಬೀಳೋ ಭೀತಿ ಈಗ ಎದುರಾಗ್ತಾ ಇದೆ. ಅಚನಹಳ್ಳಿ, ಅಗನಿ ಸೇರಿದಂತೆ 8 ಗ್ರಾಮಸ್ಥರಿಗೆ ಈ ಆತಂಕ ಶುರುವಾಗಿದೆ. ದಾಖಲೆ ಸಮೇತ ಹೋರಾಟಕ್ಕೆ ಇಳಿದಿದ್ದಾರೆ ಅಗನಿ ಗ್ರಾಮಸ್ಥರು. ಅರಣ್ಯ ಇಲಾಖೆ ಅಳವಡಿಸಿರುವಂತಹ ನಾಮಫಲಕದ ಬಳಿಯೇ ಪ್ರತಿಭಟನೆಗಿಳಿದಿದ್ದಾರೆ. 1924ರಲ್ಲೇ ನಮ್ಮ ಗ್ರಾಮವನ್ನ ಅರಣ್ಯ ವಲಯದಿಂದ ಕೈ ಬಿಡಲಾಗಿದೆ, ಕಂದಾಯ ಇಲಾಖೆಯಿಂದಾನೇ ಜಾಗ ದೊರಕಿದೆ ಅಂತೇಳಿ ಗ್ರಾಮಸ್ಥರು ಒಂದ್ ಕಡೆ ವಾದ ಮಾಡ್ತಾ ಇದ್ದಾರೆ.
ಒತ್ತುವರಿ ಮಾಡಿ ಇಲ್ಲಿ ನಿಮ್ಗೆ ಕೆಲವು ಇಂಡಸ್ಟ್ರಿಗಳು ಡೆವಲಪ್. ಇದು ಒಂದು ಇಂಥ ಒಂದು 50 ಬೋರ್ಡ್ ಹಾಕಿದ್ದಾರೆ. ಇದು ಒಂದು ಉದಾಹರಣೆ ಅಷ್ಟೇ.
ಜೊತೆಗೆ ಈ ಜಾಗದಿಂದ ಆಚೆಗೆ ಮಾತ್ರ ಅಲ್ಲ.
103, 103, 550 ಎಕರೆ ಈ ಒಟ್ಟು ಬೌಂಡ್ರಿ ಇರೋದು. 550 ಎಕರೆ ಅಲ್ಲಿ ನಾವು ಬಸ್ ಸ್ಟಾಪ್ ಅಲ್ಲಿ ಇಳಿದ್ವಲ್ಲ, ಅಲ್ಲಿ ತನಕ ಬರುತ್ತೆ.
ಅಲ್ಲಿನ ಗ್ರಾಮಸ್ಥರು ಹೋರಾಟಗಾರರ ಜೊತೆಗೆ ನಮ್ಮ ಪ್ರತಿನಿಧಿ ಪ್ರಕಾಶ್ ಮಾತನಾಡಿಸಿದ್ದಾರೆ, ನೋಡೋಣ.
ಜಿಲ್ಲೆ ಸಕಲೇಶಪುರ ತಾಲೂಕಿನ ಅಗ್ನಿಗುಡ್ಡದ ಗ್ರಾಮಸ್ಥರ ಒಂದು ರೀತಿ ಸಂಕಷ್ಟ ಕೂಡ ಈಗಾಗಲೇ ಉಂಟಾಗಿದೆ ಅನ್ನುವ ಮಾತುಗಳು ಕೇಳಿಬರ್ತಾ ಇರುವಂಥದ್ದು. ಸುಮಾರು 8 ಹಳ್ಳಿಯ ಜನರ ಬದುಕು ಅತಂತ್ರವಾಗುತ್ತಾ ಅನ್ನುವ ಪ್ರಶ್ನೆಗಳು ಇಲ್ಲ ಈಗಾಗಲೇ ಮೂಡ್ತಾ ಇರುವಂಥದ್ದು. ಗ್ರಾಮದ ತುತ್ತ ತುದಿಯ ಭಾಗದಲ್ಲಿದ್ದೀವಿ. ಈಗಾಗಲೇ ನಾವು ದೃಶ್ಯಾವಳಿಗಳಲ್ಲಿ ನೋಡ್ಬೋದು, ಇದೇ ತುತ್ತ ತುದಿಯ ಭಾಗ. ಇಲ್ಲಿ ಸಂಪೂರ್ಣವಾಗಿ ಏನು ಸರ್ಕಾರದಿಂದ ವಿದ್ಯುತ್ ಲೈನ್ ಕೂಡ ಸಹ ಎಳೆಯಲಾಗಿದೆ. ಆ ಮುಂದಕ್ಕೆ ಹೋದರೆ ಮನೆಗಳು ಕೂಡ ಕಾಣಿಸುತ್ತೆ. ಅಂದರೆ ವಾಸ ಇರುವಂತಹ ಮನೆ, ನೂರಾರು ವರ್ಷಗಳಿಂದ ವಾಸ ಇರುವಂತಹ ಮನೆಗಳನ್ನು ಕೂಡ ತೋರಿಸ್ತೀವಿ. ಜೊತೆಗೆ ಒಂದಿಷ್ಟು ಇಲ್ಲಿನ 8 ಹಳ್ಳಿಯ ಗ್ರಾಮಸ್ಥರು ಕೂಡ ಪ್ರತಿಭಟನೆಗೆ ಮುಂದಾಗಿದ್ದಾರೆ. ಜೊತೆಗೆ ಇಲ್ಲಿನ ಮಾಜಿ ಶಾಸಕರಿಗೂ ಕೂಡ ಇಲ್ಲಿ ಭೂಮಿಯನ್ನು ಕೊಟ್ಟಿರುವಂಥದ್ದು ಸುಮಾರು ಒಂದು 100ರಿಂದ 200 ವರ್ಷಗಳ ಹಿಂದೆ. ಈಗ ನಮ್ಮ ಜೊತೆಗೆ ದಾಖಲೆ ಹಿಡಿದು ಗ್ರಾಮಸ್ಥರು ಕೂಡ ಇದ್ದಾರೆ. ಇಲ್ಲಿನ ಸ್ಥಳೀಯ ಗ್ರಾಮಸ್ಥರು ಹೋರಾಟಕ್ಕೆ ಮುಂದಾಗಿರ್ತಕ್ಕಂಥವ್ರು. ಸರ್, ಈಗ ನೀವು ಹೇಳ್ತಾ ಇದ್ರಿ, ಏನೇನು ದಾಖಲೆ ಇದೆ ಸರ್, ನಿಮ್ಗೆ ಏನಾಗಬೇಕು ಸರ್?
ಇದು ನೋಡಿ, ಇವಾಗ ನಮಗೆ ಹಿಂದೆ ಯಾರು ನಮ್ಮ ಪೂರ್ವಜರ ಕಾಲದಲ್ಲಿ ತೊಂದರೆ ಮಾಡ್ತಿರ್ಲಿಲ್ಲ. ಈಗ ಒಂದು 6 ವರ್ಷದಿಂದ ನಮ್ಮದು ಇದು ಕಂದಾಯ ಭೂಮಿ, ಇದು ಸಂಪೂರ್ಣವಾಗಿ ಕಂದಾಯ ಭೂಮಿ. ನಮ್ಮ ಪೂರ್ವಜರೆಲ್ಲ ಹೇಳಿದ್ದು ಇದು ನೂರಾರು ರೆಕಾರ್ಡ್ ಎಲ್ಲ ಇರೋಂಥದ್ದು ಕಂದಾಯ ಭೂಮಿದು. ಆದರೆ ಅರಣ್ಯ ಇಲಾಖೆಯವರಿಗೆ ನಮಗೆ ವರ್ಗಾವಣೆ ಆಗಿದೆ ಅಂತ ಹೇಳ್ಬಿಟ್ಟು ನಮಗೆ ನೋಟಿಸ್ಗಳನ್ನೆಲ್ಲ ಜಾರಿ ಮಾಡಿ ಕೆಲವರಿಗೆಲ್ಲರಿಗೂ ಆ ಆರ್ಡರೈಸನ್ನು ಮಾಡಿದರು. ಆವಾಗ ಈಗ ಇಷ್ಟೆಲ್ಲ ಹೋಗುತ್ತಲ್ಲ ಅಂತೇಳಿ ನಾವು ಇದನ್ನ ಏನಾದರೂ ಪತ್ರ, ಹಿಂದಿನ ಕಾಲದಲ್ಲಿ ಇದು ಮೋಸ ಆಗಿರಲ್ಲ, ಏನಾದರೂ ಇದಕ್ಕೆ ಪತ್ರ, ಇದಕ್ಕೆ ದಾಖಲೆಗಳು ಸಿಗುತ್ತೆ ಅಂತೇಳಿ ನಾವು ಹೋರಾಟ ಮಾಡಿದಾಗ ನಮಗೆ ನಾರ್ವೆ ಸೋಮಶೇಖರ್ ಅಂತೇಳಿ ಒಬ್ಬರು ಬಂದಿದ್ದರು. ಅವರು ಏನು ಮಾಡಿದರು, ಇದು ಪತ್ರಗಾರ ಇಲಾಖೆಯಲ್ಲಿ ಇದರ ರೆಕಾರ್ಡ್ ಇರುತ್ತೆ, ಇದನ್ನು ತೆಗೆಸ್ಬೋದು, ನೀವು ಯಾರು ಹೆದರಬೇಡಿ ಅಂತೇಳಿ ಇಲ್ಲೊಂದು ಬಂದಾಗ ನಮ್ಮ ಬೆಳೆಗಾರ ಸಂಘದ ಅಧ್ಯಕ್ಷರು ನಮ್ಗೆ ಆವಾಗ ರಾಜೀವ್ ಅವರು
ಸರ್, ಈಗ ಅರಣ್ಯ ಇಲಾಖೆಯವರು ನಿಮಗೆ ಏನಂತ ಬೋರ್ಡ್ ಹಾಕಿದ್ದಾರೆ ಸರ್? 8 ಹಳ್ಳಿಯ ಗ್ರಾಮಸ್ಥರು ಎಲ್ಲ ಒಟ್ಟಿಗೆ ಕೂಡಿದಿರಿ, ಏನಂತ ಬೋರ್ಡ್ ಹಾಕಿದ್ದಾರೆ, ಏನಾಗಬೇಕಂತ ಅರಣ್ಯ ಇಲಾಖೆಯವ್ರಿಗೆ?
ಅರಣ್ಯ ಇಲಾಖೆಯವರು ಇದು ಸೆಕ್ಷನ್ 7ಗೆ ಇವಾಗ ಕೊಟ್ಟಿದ್ದಾರೆ. ಸೆಕ್ಷನ್ 4 ಅರಣ್ಯ ಗುರುತಿಸ್ಬೇಕು ಅವರು ಗುರುತಿಸಿ ಅದು ನಮಗೆ ನಮ್ಮ ಮೂಲ ಏನಿದೆಯೋ ಅವರನ್ನ ಜಾಗನ ಅವರಿಗೆ ಗುರುತಿಸ್ಬಿಟ್ಟು ಆಮೇಲೆ ಸೆಕ್ಷನ್ 17 ಅಂತ ಮಾಡಬೇಕು. ಆದರೆ ಇವರು ಅರಣ್ಯ ಇಲಾಖೆಯವರು ಯಾವುದೇ section 4, section 7, ಸೆಕ್ಷನ್ ಅದ್ರ 17 ದಾಖಲೆಗಳನ್ನು ಸರ್ಕಾರನೇ ಹೇಳುತ್ತೆ, 17 ಸ್ಟೆಪ್ ಇದೆ. ಇದು ಯಾವುದನ್ನು ಬಿಟ್ಟು ಡೈರೆಕ್ಟಾಗಿ ಸೆಕ್ಷನ್ 17 ಬೋರ್ಡನ್ನು ಹಾಕ್ಬಿಟ್ಟು ರೈತರಿಗೆಲ್ಲ ತೊಂದರೆ ಕೊಡ್ತಾ ಇದ್ದಾರೆ. ಅದು ತಪ್ಪು ಅದನ್ನು ಮಾಡಿರೋದವರು. ನಾವು ಅರಣ್ಯ ಇಲಾಖೆಗೆ ಕಂದಾಯ ಇಲಾಖೆಯ ಭೂಮಿ ಬಿಟ್ಟುಕೊಟ್ರೆ ನಾವೇನು ವಿರೋಧ ಮಾಡಲ್ಲ, ಕಂದಾಯ ಕಟ್ತಿದ್ದೀವಿ, ಅದಕ್ಕೆ ಸ್ವಂತ ನಮ್ಮ ಹೆಸರಿಗೆ ನೋಡಿ ಪಾಣಿ ಇದೆ, ಸ್ವಂತ ಪಾಣಿ ಇದೆ, ಮ್ಯುಟೇಷನ್ ಇದೆ.
ನೀವು ಕಂದಾಯ ಎಲ್ಲ ಕಟ್ತಾ ಇದ್ದೀರಿ, ಕಂದಾಯ ನಿಮ್ಮ ಹೆಸರಿಗೆ ಪಾಣಿ ಎಲ್ಲ ಇದೆಯಾ? ಪಾಣಿ ಹಾಂ ಹಾಂ
ಕೆಲವನ್ನ ನಮ್ಮ DC ಅವರು ಅದನ್ನು ಕನ್ವರ್ಷನ್ ಮಾಡಿಕೊಟ್ಟಿದ್ದಾರೆ. ಮತ್ತೆ ಇದಕ್ಕೆ ನಮ್ದೇನೋ ಟೌನ್ ಪ್ಲಾನಿಂಗ್ ಆಫೀಸ್ ಅಂತೇಳಿ ಮೈಸೂರು ಮತ್ತು ಕಮಿಷನರ್ ಆಫೀಸ್ ಬೆಂಗಳೂರಲ್ಲಿ ಅಲ್ಲಿಂದ ಟೌನ್ ಪ್ಲಾನಿಂಗ್ ಮಾಡಿಕೊಟ್ಟಿದ್ದಾರೆ. 8-10 ಎಕರೆ ಜಾಗಗಳನ್ನ ಟೌನ್ ಪ್ಲಾನಿಂಗ್ ಮಾಡಿದ್ದಾರೆ. ಅದಕ್ಕೆ ಸರ್ಕಾರಕ್ಕೆ ಇದಕ್ಕೆ ನಾವು ಸರಿಯಾಗಿ ನಾವು ಹಣವನ್ನು ತುಂಬಿದ್ದೀವಿ. ಗೌರ್ಮೆಂಟ್ ಫೀಸ್ ರೆಸಿಪ್ಟ್ ಇದೆ ಎಲ್ಲರ ಹತ್ರನೂ. ಮತ್ತು ಪ್ರತಿ ವರ್ಷ ನಾವು ಮನೆಗಂದಾಯಗಳನ್ನು ಕಟ್ತೀವಿ ಪಂಚಾಯತಿ ಆಫೀಸಲ್ಲಿ. ಅವು ಮೇಯ ಅಂತ ಹರ, ಆ ಹರನ ಅವರು ಅದನ್ನು ಇದು ಗೋಮಾಳಗೆ ಉಳಿಸಿದರೆ ನಮಗೆ ಒಂದು ಒಳ್ಳೇದಾಗುತ್ತೆ. ಇದನ್ನು ನಮಗೆ ಕಂದಾಯ ಮಂತ್ರಿ ಹಾಗೂ ಮುಖ್ಯಮಂತ್ರಿಗಳು ಬಡವರ ಪರ ಒಲವು ಇರೋರು ಅಂತ ಕಾಣಿಸ ಒಂದು ಇದೆ. ನಾವು ಅವರನ್ನು ನೋಡಿದಾಗ ನಮಗೆ ಈ ಭೂಮಿಯನ್ನು ಉಳಿಸ್ಕೊಡ್ತಾರೆ ಅಂತ ಸಂಪೂರ್ಣ ನಮಗೆ ಬೆಂಬಲ ಇದೆ. ಹಾಗೆ ನಮ್ಮ ಮಾಜಿ ಶಾಸಕರು ಎಲ್ಲ ನಮಗೆ ಸಪೋರ್ಟ್ ಮಾಡಿದ್ದಾರೆ. ಇದನ್ನು ಉಳಿಸ್ಕೊಡ್ಬೇಕು ಅಂತೇಳಿ ಸರ್ಕಾರವನ್ನು ವಿನಂತಿಯಾಗಿ ನಾನು ವಿನಂತಿಸ್ತಾ ಇದ್ದೀನಿ.
ಪಾಣಿ ಇದೆ. ಜೊತೆಗೆ ಜಿಲ್ಲಾಧಿಕಾರಿಗಳು ಇಲ್ಲಿ ಒಂದಿಷ್ಟು ಕನ್ವರ್ಷನ್ ಮಾಡಲಿಕ್ಕೆ ಅವಕಾಶ ಕೊಟ್ಟಿರುವಂಥದ್ದು ಆ ಥರದ.
ರವಿ, ಹಲೋ,
ಆಮೇಲೆ ಕಂದಾಯ ಕಟ್ತಾ ಇದ್ದಾರೆ. ಜೊತೆಗೆ ಸಾಕಷ್ಟು 200-300 ವರ್ಷಗಳಿಂದಲೂ ಇಲ್ಲಿ ವಾಸ ಇರುವಂಥದ್ದು.
ನಮಸ್ತೆ. ಹಾಂ, ಹೇಳಿ ಹೇಳಿ ಅಣ್ಣ.
ಜೊತೆಗೆ ಕೃಷಿ ಬದುಕನ್ನು ಇಲ್ಲೇ ಕೂಡ ಕಟ್ಟಿಕೊಂಡಿದ್ದಾರೆ. ಆದ್ರೂ ಅರಣ್ಯ ಇಲಾಖೆಯವರು ನಮಗೆ ಸಾಕಷ್ಟು ತೊಂದರೆಯನ್ನು ಕೊಡ್ತಾ ಇದ್ದಾರೆ.
ಹಾಂ, ಮನವಿ ಕೊಡಕ್ಕೆ ಬರ್ತೀವಿ, ನಮ್ಮ ಮಾಜಿ ಶಾಸಕರು ಎಲ್ಲ ಇದ್ದೀವಿ.
ನಾವು ಇದಕ್ಕೆ ಸಂಬಂಧಪಟ್ಟ ಹಾಗೆ
ಅರಣ್ಯ ಇಲಾಖೆ ಒಂದ್ ಕಡೆ ಹೇಳ್ತಾ ಇದೆ ಇದು ಅರಣ್ಯ ಇಲಾಖೆಗೆ ಸಂಬಂಧಪಟ್ಟ ಜಾಗ, 8 ಗ್ರಾಮಗಳು ಕೂಡ ಅರಣ್ಯ ಇಲಾಖೆಗೆ ಸೇರ್ಪಡೆ ಆಗಬೇಕು ಅಂತ. ಮತ್ತೊಂದ್ ಕಡೆ ಗ್ರಾಮಸ್ಥರು ಹೇಳ್ತಾ ಇದ್ದಾರೆ ಇದು ಕಂದಾಯ ಭೂಮಿ, ಈ ಭೂಮಿಯನ್ನ ನಾವು ಬಿಟ್ಕೊಡೋದಿಲ್ಲ ಅಂತ. ನೀವು ಮನೆ ಡೆಮಾಲಿಷ್ ಮಾಡ್ತೀರಿ, ಹಂಗೆ ಹಿಂಗೆ ಏನ್ ಸೂಚನೆ ಕೊಟ್ಟರು ಕೂಡ ನಮ್ಮ ಬಳಿ ಡಾಕ್ಯುಮೆಂಟ್ಸ್ ಇದ್ದಾವೆ, ಪಹಣಿ ಇದೆ ಅಂತೇಳಿ ಗ್ರಾಮಸ್ಥರು ಈಗ ವಾದಿಸ್ತಾ ಇದ್ದಾರೆ.
ಇದಕ್ಕೆ ಸಂಬಂಧಪಟ್ಟಂತೆ ಅಚುನಹಳ್ಳಿ ಗ್ರಾಮಸ್ಥರಾಗಿರುವಂತಹ ಪೂರ್ಣೇಶ್ ಅವರು ಮಾತನಾಡೋದಕ್ಕೆ TV5 ಜೊತೆ ಸಂಪರ್ಕದಲ್ಲಿದ್ದಾರೆ. ಸರ್ ನಮಸ್ತೆ.
ನಮಸ್ತೆ ಮೇಡಮ್.
ಸರ್ ಈಗ ಹೇಳಿ ಸರ್.
ಇದು ನಮ್ಮ ಪೂರ್ವಜರ ಕಾಲದಿಂದ ನಾವು ಇರೋಂಥ ಇಲ್ಲಿ ನಾವು ಒಂದು ನಮಗೆ ಗೊತ್ತಿರೋ ನಮ್ಮ ವಂಶವೃಕ್ಷದ ಪ್ರಕಾರ ನಮಗೆ 200-300 ವರ್ಷದ್ದು ದಾಖಲೆಗಳಿದಾವೆ.
ಹ್ಮ್ ಹ್ಮ್ ಹ್ಮ್
ಆದರೂ 1920ನೇ ಇಸ್ವಿಲಿ ಮಹಾರಾಜರದ್ದು ಆಳ್ವಿಕೆ ಇದ್ದಂಥ ಕಾಲದಲ್ಲಿ, ಮಹಾರಾಜರ ಆಳ್ವಿಕೆ ಇದ್ದಂಥ ಕಾಲದಲ್ಲಿ ಇದ್ದಂಥ ನೋಟಿಫಿಕೇಶನ್ ಇಟ್ಕೊಂಡು ಮತ್ತೆ ಅದು 1924ನೇ ಇಸ್ವಿಲಿ ಕ್ಯಾನ್ಸಲೇಷನ್ ಆಗಿದ್ರು ಸಹ ಕೆಲವರಿಗೆಲ್ಲ ನೀವು ನಮ್ಮ ಜಮೀನುಗಳಿಗೆ ಹೋಗಲ್ಲಿಗೆ ಹೋಗ್ಬಾರ್ದು ಅಂತ ಹೇಳಿ ನಮಗೆ ಅರಣ್ಯ ಇಲಾಖೆಯವರು ತೊಂದರೆ ಕೊಡ್ತಾ ಇದ್ದಾರೆ.
ಹ್ಮ್ ಹ್ಮ್
ಅದು ಆಕ್ಚುಲಿ ಅದು ಇನ್ನೂ ಕಂದಾಯ ಭೂಮಿಯಾಗಿಯೇ ಉಳಿದಿದೆ.
ಹ್ಮ್
ಅದಕ್ಕೋಸ್ಕರ ನಾವು ಕಂದಾಯ ಮಂತ್ರಿಗಳನ್ನ ಎಲ್ಲ ಭೇಟಿಯಾಗಿ ಮೊನ್ನೆ ಪ್ರೊಟೆಸ್ಟ್ ಎಲ್ಲ ಮಾಡಿದ್ವಿ ನಾವು ಮಾಡಿದ್ವಿ.
ಹ್ಮ್ ಹ್ಮ್
ಅದಕ್ಕೆ ನಿಮ್ಗೆ ಏನು ನೀವು ಹೆದರಬೇಡಿ, ನಿಮ್ಮ ಭೂಮಿಗೆ ಯಾವುದೇ ತೊಂದರೆ ಆಗದಂಗೆ ನಾವು ನೋಡ್ಕೊಳ್ತೀವಿ ಅಂತೇಳಿ ಕಂದಾಯ ಮಂತ್ರಿಗಳು ಸಮೇತ ನಮಗೆ ಆಶ್ವಾಸನೆ ಕೊಟ್ಟಿದ್ದಾರೆ. ಮೊನ್ನೆ ಜಿಲ್ಲಾಧಿಕಾರಿಗಳನ್ನ ಭೇಟಿಯಾಗಿ ನಾವು ಮೆಮೊರಂಡಮ್ ಕೊಟ್ಟಿದ್ವಿ. ಹಾಗೂ ನಮ್ಮ ex-MLA ಆದಂಥ ನಮ್ಮ ವಿಶ್ವನಾಥಣ್ಣವರ ನೇತೃತ್ವದಲ್ಲಿ ನಾವು ಅವತ್ತು ಸ್ಟ್ರೈಕ್ ಮಾಡಿದ್ವಿ. ಅದರಲ್ಲಿ ಎಲ್ಲರೂ ನಮಗೆ ಉತ್ತಮವಾಗಿ ನೀವು ಯಾರು ಹೆದರಬೇಡಿ, ನಿಮ್ಮನ್ನು ಒಕ್ಕಲೆಬ್ಬಿಸ ಅಂತ ಯಾವುದೇ ಇಲ್ಲ, ನೀವು ಹೆದರಬೇಡಿ ಅಂತ ಹೇಳಿದ್ದಾರೆ. ಹಾಗಾಗಿ ನಾವು ತುಂಬಾ ಆಶಾಭಾವನೆಯಲ್ಲಿ ಇದೀವ ಮೇಡಮ್.
ಸರ್, ಈಗ 1924ರಿಂದನೂ ಕೂಡ ಈ ಗ್ರಾಮಗಳು ಕಂದಾಯ ಭೂಮಿ ಅಂತಾನೆ ನೀವು ಹೇಳ್ತಾ ಇದ್ದೀರಾ, ಡಾಕ್ಯುಮೆಂಟ್ಸ್ ಇದೆ ಅಂತ. ಅರಣ್ಯ ಇಲಾಖೆಯವರು ಆಗಿನಿಂದನೂ ತೊಂದರೆ ಕೊಡ್ತಾ ಇದ್ರಂತ.
ಹೌದೌದು, ನಮ್ಗೆ
ಈಗ ಆಗಿನ ಕಾಲದಲ್ಲಿ ಇದ್ದವರು ಅಥವಾ ಡಾಕ್ಯುಮೆಂಟ್ಸ್ ಮಾಡಿಟ್ಟವರು ಅದನ್ನ ಏನ್ ಹೇಳ್ತಾರೆ? ಡಾಕ್ಯುಮೆಂಟ್ಸ್ ಅಲ್ಲಿ ಏನಿದೆ? ಅರಣ್ಯ ಇಲಾಖೆ ಈಗ ಯಾಕೆ ತಕರಾರು ತೆಗಿತಾ ಇರೋದು?
ಅದೇ ಅರಣ್ಯ ಇಲಾಖೆಯವರು ಇವಾಗ ಈಗ 4-5 ವರ್ಷದಿಂದ ಈ ತರ ತೊಂದರೆ ಮಾಡ್ತಾ ಇರೋದು.
ಹ್ಮ್
ಅದರಲ್ಲಿ ಏನ್ ಮಾಡಿದ್ದಾರೆ ಅಂದ್ರೆ, ನಮ್ದು 9,000 ಎಕರೆ ಇರೋಂಥ ಬೌಂಡ್ರಿ, ಅದರಲ್ಲಿ 3,000 ಎಕರೆ ನಮ್ದು ಕಂದಾಯ ರೆಕಾರ್ಡ್ ಇರೋಂಥ ಭೂಮಿ ಇದೆ. ಇನ್ನು ಉಳಿದಿದ್ದನ್ನ ಬರೀ ಪಾಣಿಯಲ್ಲಿ ಅರಣ್ಯ ಅಂತ ಮಾಡಿದ್ದಾರೆ.
ಹ್ಮ್ ಹ್ಮ್
ಅವರಿಗೆ ಗುರುತು ಮಾಡ್ಕೊಂಡಿಲ್ಲ. ಇನ್ನು ಪಾಣಿಯಲ್ಲಿ ಇದೆ ಅರಣ್ಯ ಅಂತೇಳಿ.
ಹ್ಮ್ ಹ್ಮ್
ಕೆಲವು ನಮ್ದು 8 ಗ್ರಾಮ ಇದೆ, 8 ಗ್ರಾಮದ ಪಾಣಿಗಳಲ್ಲೂ ಇದೆ.
ಹ್ಮ್
ಆದ್ರೆ ಅದನ್ನ ಅವರಿಗೆ ಗುರುತು ಮಾಡಿಕೊಟ್ಟಿಲ್ಲ. ನಮ್ಗೆ ಅವ್ರು ಗುರುತು ಮಾಡಿರೋದ್ರಲ್ಲಿ ನಮ್ಮ ನಮ್ಮ ಜಾಗಗಳು ನಮಗೆ ಬಿಟ್ಟು ಅವ್ರದ್ದು ಅರಣ್ಯ ಭೂಮಿನ ಉಳಿಸ್ಕೊಳ್ಳೋದ್ರಲ್ಲಿ ನಾವು ಗ್ರಾಮಸ್ಥರದ ಸಹಕಾರನೂ ಇದೆ.
ಹ್ಮ್ ಹ್ಮ್
ಆದ್ರಿಂದ ನಮಗೆ ಏನು ಇದೆ. ಆಮೇಲೆ ಇನ್ನೂ ಒಂದು ಏನು ಅಲ್ಲಿ ಅಂದ್ರೆ 94C ಮತ್ತೆ 53, 57 ಅಲ್ಲೆಲ್ಲ ನಮಗೆ ಅರ್ಜಿಗಳನ್ನ ನಮ್ಮ ಕಂದಾಯ ಇಲಾಖೆಯವರು ಕೊಟ್ಟಿದ್ದಾರೆ. ಕೆಲವರಿಗೆ ಆ ಥರದ ದಾಖಲೆ ಆಗಿಲ್ಲ, ಪಾಪದವರು ಕೂಲಿ ಕಾರ್ಮಿಕರೆಲ್ಲ ಇದ್ದಾರೆ. ಅವರು ಇರೋ ಅಂತ ಅವ್ರಿಗೆ ಯಾರಿಗೂ ಒಕ್ಕಲೆಬ್ಬಿಸಬಾರ್ದು. ಅವರಿಗೆ ಜಾಗಗಳನ್ನ ಗುರುತು ಮಾಡಿಕೊಟ್ಟು ಇನ್ನು ಉಳಿದ ಭಾಗವನ್ನ ಇವರು ಕಂದಾಯ ಭೂಮಿ ಆಗಾದ್ರೂ ಇಟ್ಕೊಂಡ್ಲಿ, ಇಲ್ಲ ಅರಣ್ಯ ಭೂಮಿ ಆಗಾದ್ರೂ ಇಟ್ಕೊಂಡ್ರು ನಮ್ಮ ಜನಗಳದು ಯಾವುದೇ ನಾವು ಅವರಿಗೆ ವಿರೋಧ ಮಾಡೋದಿಲ್ಲ.
ಹ್ಮ್ ಹ್ಮ್ okay, thank you Purnesh ಅವರೇ.
ಹಾ, okay.
ನೋಡಿ, ಒಟ್ಟು 8 ಗ್ರಾಮಗಳು ಕೂಡ ಕಂದಾಯ ಇಲಾಖೆಗೆ ಅಥವಾ ಕಂದಾಯ ಭೂಮಿಗೆ ಸೇರಿದ್ದು ಅನ್ನೋದು ಗ್ರಾಮಸ್ಥರ ವಾದ. ಬಟ್ ಅರಣ್ಯ ಇಲಾಖೆ ಹೇಳ್ತಾ ಇರೋದೇನಪ್ಪಾ ಅಂದ್ರೆ ಈ ಗ್ರಾಮಗಳೇನಿದ್ದಾವೆ ಅರಣ್ಯ ಇಲಾಖೆಗೆ ಸಂಬಂಧಪಟ್ಟಿದ್ದು, ಹಂಗಾಗಿ ನಾವು ಬೋರ್ಡ್ ಹಾಕಿ.